देखो ना शाइन, ओ शाइन नहीं कर रहा। अबे।
ಹೌದು, ಬ್ಯಾಡಪ್ಪ, ಸುಮ್ಗಪ್ಪಾಗ್ತೀನಿ ರೀ.
जो आंसर आएगा उसके पीछे एल लगा दो बस। ये क्या?
बड़ी चेक कुड़ियां।
ಆಕೆ ಜರ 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 ಮಾಡ್ಕೋತ ಹಂಗೆ ಒಳಗೆ ಹೊಂಟಾಳ ನೋಡ್ರಗ. अच्छी कंपनी हो जाएगी आएगी तो.
हाँ, बता देना सन्नी को स्कूल में आज।
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blog. So ಬರ್ರಿ ಫ್ರೆಂಡ್ಸ್, ಐತಿ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ನೋಡಮಂತ. ನಿನ್ನೆ ಅಂತೂ ಫುಲ್ ನನಗೆ ಕೋಲ್ಡ್ ಆಗಿ ಹಾಲ ಫುಲ್ ಖರಾಬ್ ಆಗ್ಬಿಟ್ಟೈತೆ ನೋಡ್ರಿ. ರಾತ್ರಿ ನನಗೆ ನಾನು ಕೋಲ್ಡ್ ಅದ ರೀ ನನಗೆ. ಈಗ ಗರಂ ಗರಂ ನೀರು ಕುಡಿತೀನಿ ಫಸ್ಟ್. ಎಲ್ಲರಿಗೆ ರೆಡಿ ಮಾಡಿ ಬರ್ರಿ, ಇವ್ರಿಗೆ ಕಳಿಸ್ತೀನಿ. ಆಮೇಲೆ ನೀರು ಕುಡಿಯೋಷ್ಟು ಭೀ ನಂಬಲ್ಲಿ ಟೈಮ್ ಇಲ್ಲ ನೋಡ್ರಿ. ಈಗ ರಾತ್ರಿ ದಿನ ಆಲೂ ಗೋಬಿ ಪಲ್ಯ ಅದ ರೀ. ಮಯೂರ್ ಸಲುವಾಗಿ ಏನು ಮಾಡತ್ತೀನಿ, ಈಗ ಬಿಸಿ ಬಿಸಿ ಪರೋಟ ಮಾಡೀನಿ. ಮತ್ತಂದ್ರೆ ಈಗ ಬಿಸಿ ಫುಲ್ಕೆನೂ ಮಾಡ್ಕೊಳತ್ತೀನಿ ರೀ ನಾನು. ಇವ್ರು ಮೂರು ಜನ ಹೋದ್ರಲ್ರಿ, ಒಂದು ಅರ್ಧ ಕೆಲಸ ಮುಗ್ದಂಗೆ ಆಗ್ಬಿಡುತ್ತೆ ನೋಡ್ರಿ. ನಾನು ಬಾಂಡೆ ತೊಳೆದಿಲ್ಲ, ಏನೂ ತೊಳೆದಿಲ್ಲ. ರಾತ್ರಿ ನಾನು ಹಾಗೆ ಮಲ್ಕೊಂಡ್ಬಿಟ್ಟೆ ನೋಡ್ರಿ. ತುಂಬ ರೀ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ ಕಂಟಿನ್ಯೂ ಆಗಿ ನೋಡ್ರಿ, ಮಿಸ್ ಮಾಡ್ಕೊಲಾರ್ದಂಗೆ.
ಮತ್ತೆ ಏನ್ ಮಾಡ್ಲತ್ತಿ?
ಇದು ಪೌಡರ್ ರಾತ್ರಿನೇ ಮಾಡಬೇಕಿತ್ತು, ಬಟ್ ನಾನು ಕರೆ ಆಲಿಲ್ಲ, ನಾನು ರಾತ್ರಿ ಮಾಡಲಿಲ್ಲಪ್ಪ.
ಹ್ಮ್.
ಅದಕ್ಕೆ ಈಗ ಮಾಡ್ಕೊಳತ್ತೀನಿ. ಇದು ಬಟಾಣೆ ಹೋಗ್ಬೇಕು. ಹ್ಞೂ ಹೋಗಿ ಅದು ಚಪಾತಿ ತಿನ್ನಿ.
ಹ್ಮ್.
ನೋಡ್ರಿ ಹೆಂಗೆ ಮಾಡ್ತಿಲ್ಲ ನೋಡ್ರಿ ಕುತ್ತಿಗೆ ಸೇನೆ ಚಂದ ಕುಂದ್ರು. ಇಟ್ಟು ಚಪಾತಿನೂ ಮಾಡೋದಾಯ್ತು, ಫುಲ್ಕೆ ಮಾಡೋದಾಯ್ತು, ಪಲ್ಯಗಾರ ಮಾಡಿಟ್ಟೀನಿ. ನಾನು ಸ್ವಲ್ಪ ಪೌಡರ್ ಮಾಡ್ಕೊಂಡ್ಬಿಟ್ಟೆ.
Good morning. Good morning.
ಸರಸರ ಹೋಗಿ ಭಾಂಡ ಹೋರಿ, ಭಾಂಡ ತೊಳೆದು ಆಮ್ಯಾಗ ಕಸ ಗುಡಿಸ್ಬೇಕು.
Good morning. ಮಮ್ಮ.
ಜಿಮ್ಮಿಗೆ ಹೋಲಿ ಬೇಡ ಅನ್ನತ್ತೀನಿ.
ಮಮ್ಮ. Good morning.
Good morning. ಯಪ್ಪ, ಇಲ್ಲಿ ನೋಡ್ರಿ, ಈ ಟೈಪ್ ಆಗ್ಯದ ನೋಡ್ರಿ ಇದು. ಇವ ನೋಡ್ರಿ, ಇವ ಸಾಬ್ ಗುಮ್ತೀನಿ ನೋಡ್ರಿ. ನಾ ಈಗ ಕ್ಲಾಸಿಗೆ ಹೋಲಕ್ಕೆ ರೆಡಿ ಆಗ್ಬಿಟ್ಟೀನಿ. ಇಷ್ಟು ನೆಗಡಿ ಆಗ್ಬಿಟ್ಟದ್ರಿ ನನಗೆ, ಫುಲ್ ಜಗ್ಗಿ ಅಂದ್ರೆ ಜಗ್ಗಿ ನೆಗಡಿ ಆಗ್ಯದ. ನೆಗಡಿ ನಿಂತ ನನಗೆ ಆಲ್ರೆಡಿ ವಾಮಿಟಿಂಗ್ನು ಐತೆ ನೋಡ್ರಿ ಫ್ರೆಂಡ್ಸ್. ಅಷ್ಟು ಮೂಗು ಬಂದಾಗ್ಬಿಟ್ಟದ ನಂದು. ಏನು ಮಾಡ್ಲಿಕ್ಕೆ ಗೊತ್ತಾಗಲ್ಲ ಆಗ್ಯದ. ಬರ್ರಿ, ಕ್ಲಾಸಿಗೆ ಹೋಗ್ಲತ್ತೀನಿ, ಜಿಮ್ಮಿಗೆ ಹೋಗ್ಲತ್ತೀನಿ, ಹೋಗಂಬರ್ರಿ.
ಯಪ್ಪ, ದಿನ ದಿನ ಇಳಿಲಿತ್ತದ ನೋಡ್ರಿ. ಏಕ್ ಮೇ ಮಿಕ್ಸ್ ಕರ್. ನೋಡ್ರಿ, ಕಿಚಡಿ ಮಾಡೋ ಸಲುವಾಗಿ ಬ್ಯಾಳಿ ತಗೊಲತ್ತೀನಿ ಇಲ್ಲೇ ದುಕಾನ್ದಾಗ. ನೋಡ್ರಿ, ಜಿಮ್ಮಿಗೆ ಹೋಗಿ ಬಂದ್ಬಿಟ್ಟು ನಮ್ಮ ಮನೆಗೆ ಫುಲ್ ಹಾಲ ಟೈಟ್ ಆಗ್ಬಿಟ್ಟದ. ಸರಿ ಸರಿ ಎಲ್ಲ ಬೆಡ್ ಝಾಡಿಸಿ, ಎಲ್ಲ ಕಸ ಗುಡಿಸಿ ಮನೆ ಗುಡಿಸ್ಬೇಕು. ನೀರಿಗೆ ಹೇಳ್ತೀರ ಬೈ ತಕ್ಕೋಕ. ಯಪ್ಪ, ಯಾಕೋ ನೆಗಡಿ ಜಗ್ಗಿನೇ ಆಗಂಗೆ ಕಾಣಿಸ್ತದೆ, ತಲೆನೂ ಬೇರೆ ಶೆಡ್ಡಿಗತ್ತದ. ಜುಂಡು ಹಚ್ಕೊಂಡು ಕಿಸ ಕುಂತೀನಿ ನೋಡ್ರಿ ಒಂದು ಸ್ವಲ್ಪ ಹೊತ್ತ. ನೀರಿಗೇನು ಇಟ್ಬಿಟ್ಟೀನಿ, ಸ್ವಲ್ಪ ನೀರು ಗರಮ್ ಆಗತ್ತನ ಜುಂಡು ಹಚ್ಕೊಂಡು ಸುಮ್ಮ ಕುಂದಿರ್ತಾ. ಕಮೆಂಟ್ನಾಗ ಹೇಳ್ಕತ್ತೀರಕ್ಕ, ಜಿಮ್ ಮಾಡೋ ಟೈಮ್ನಾಗ ವೀಡಿಯೋಸ್ಗಳು ಮಾಡಕ್ಕೆ ಹೋಗ್ಬೇಡ್ರಿ, ಫಸ್ಟ್ ಜಿಮ್ ಮಾಡಿರಿ, ಹೆಲ್ತ್ ನೋಡ್ಕೊರತ್ತ. ಅದಕ್ಕೋಸ್ಕರ ಅಂತೂ thank you so much ರೀ. ಬಟ್ ನಾನು ಜಿಮ್ಯಾಗ ವಿಡಿಯೋ ಎದಕ್ಕೆ ಮಾಡಕತ್ತೀನಿ ಅಂದ್ರೆ, ನನ್ನ ಜರ್ನಿ ಅದಲ್ರಿ, ಅದು ನನಗೆ ತೋರಿಸ್ಕೋಬೇಕಂತ ಕಿಸೇನ್ರ ಇಷ್ಟ ಅದ. ನಿಮಗೆಲ್ಲ ಇಷ್ಟೊಂದು ನಂಗೆ ಪ್ರೀತಿ ಮಾಡ್ತಿದ್ರು, ನಿಮ್ಗೆಲ್ಲರಿಗೆ ತೋರಿಸ್ಬೇಕಂತ ಕಿಸೆ ನನಗೆ ಇಷ್ಟ ಅದ. ನಾನು ಬಾರ್ ಬಾರ್ ನನ್ನ ವೀಡಿಯೋಸ್ಗಳು ನಾನೇ ನೋಡ್ಕೊತಿರ್ತೀನಿ, ಯಾರೇ ನೋಡಲಕ್ಕ ಬಿಡಲಕ್ಕ ನನಗೆ ಅಷ್ಟು ಪ್ರಾಬ್ಲಮ್ ಇಲ್ಲ. ನಂಗೆ ಖುಷಿ ಆಗ್ತದೆ ರೀ ಫೋಟೋ ವೀಡಿಯೋಸ್ ತಕ್ಕೋದು, ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಅದ್ರಾಗ ಬೇರೆ ನಾ ಜಿಮ್ಮಿಗೆ ಹೋಲತ್ರಿ ಇನ್ನೂ ಜಾದ ಎಕ್ಸೈಟ್ಮೆಂಟ್ ಆಗ್ಲಕತ್ತದ. ತೋ ಹಂಗದ್ ಕೇಸೇನ್ರೆ ವೀಡಿಯೋಸ್ ಮಾಡ್ತೀನಿ ನೋಡ್ರಿ. ಹಂಗದ್ ಕೇಸ ಯಾರು ಏನೂ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಕೇನು ಶೋಷಬಾಜಿ ಮಾಡ್ತಾ ಹಂಗೆ ಹಿಂಗೆ ಅಂತ ಕೇಸೇನ್ರ, ಓಕೆನಾ? ನಾನು ನೋಡಿ ಫ್ರೆಂಡ್ಸ್, ಈಗ ದೇವ್ರ ಪೂಜೆ ಮಾಡ್ಕೊಂಡಿನಿ. ತೋ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲದ್ ನಾನು ಬಿಡ್ತೀನಿ ರೀ. ನೀವು ಬಿಡ್ಕೋರಿಗೆ. ನಾನು ರೆಡಿಯಾಗಿ ನೋಡ್ರಿ ಕ್ಲಾಸಿಗೆ ಹೋಗ್ಲಕ್ಕ. ತೋ ಬರ್ರಿ ಫ್ರೆಂಡ್ಸಿಗೆ ಹೋಗಮ್ಮಿ, ತಲೆ ತಿನ್ನಲ್ಲತ್ತದ ಎಲ್ಲಿ ಒಂದು ಸೋನ.
अटेंडेंस नहीं पढ़ाई करने।
ಇಲ್ಲಿ ಮ್ಯಾಮ್ ಅಲ್ಲತ್ತ ಪೂಜಾಗ, ಪೂಜಾ यहाँ पे जनता बहुत कम है ಅಂತ.
पढ़ाई पढ़ाई।
नहीं, हाँ, ये अटेंडेंस शीट
हाँ, ये अटेंडेंस है।
कल आप खाना खाने आए थे, मुझे बड़ा अच्छा लगा।
जनता क्यों कम किया तूने आज?
क्या मैम?
कल आप मेरे पास खाना खाने आए थे, अच्छा लगा। अब वहाँ जाते हैं, मैं उदास हो जाती हूँ।
ಓ ನೋಡ್ರಿ, ಈಗ ಕ್ಲಾಸಿಗೆ ಬಂದಿದ್ದ, ಮನೆಗೆ ಹೊಂಟೇನಿ. ಇವತ್ತು ಯಾವುದು ವಿಡಿಯೋ ಮಾಡಿಲ್ಲ ನೋಡಿ ಕ್ಲಾಸ್ನಾಗ, ಯಾಕಂದ್ರೆ ಎಲ್ಲರದು ಭಾಳ ಪರ್ಸ್ನಲ್ ಮಾತುಗಳು ಆಟ್ ಮಾತಾಡ್ಕೋತ ಕುಂತಿರು. ಸುಮ್ಮನೆ ವಿಡಿಯೋ ಮಾಡಿದ್ರೆ ಪ್ರಾಬ್ಲಮ್ ಆಗಬಾರ್ದಲ್ಲಿ ಯಾರಿಗೂ ಒಂದಿಗೆ ಸೀನ್ರ. ಇವತ್ತು ಯಾವುದು ವಿಡಿಯೋ ಮಾಡಿಲ್ಲ, ಫುಲ್ ಎಂಜಾಯ್ ಮಾಡಿದೆ, ಫುಲ್ ಚಿಲ್ ಹೊಡೆದೇವು ಎಲ್ಲರೂ ಕಲ್ತು. ಈಗ ವಾಪಸ್ ಮನೆಗೆ ಹೊಂಟಿ ನೋಡ್ರಿ ನಾ. ಹಂಗತೈತಿ ಏನು ತೊಗೊಂಡು ಭೀ ಹೋಗಿಲ್ಲ ನಾ, ಬರೀ ಇದೊಂದು ಪರ್ಸ್ ತೊಗೊಂಡು ಹೋಗಿಲ್ಲ.
ನಾನು ನೋಡ್ರಿ ಮನೆಗೆ ಬಂದೀನಿ, ಫ್ಯಾನ್ ಚಾಲು ಇಟ್ಕೇಸಿನ್ರಿ ಎಲ್ಲಿಗೆ ಹೋಗ್ಬಿಟ್ಟನ, ಚಾವಿ ಹಾಕಿ ಪ್ರಣವ್ ಸಂಗಟ ಹೋಗ್ಬಿಟ್ಟನಂತ. ದೀಪ ನೋಡಿ ಇನ್ನ ಇದಾನ ಇದು ಲತ್ ಎಷ್ಟು ಉರ್ಲಿತ್ತದ ಹೌದಲ್ಲ. ಪಟ ಪಟ ಏನು ಮಾಡ್ತೀನಿ ಅಂದ್ರೆ ಕೈ ತಕ್ಕೊಂಡು ಕಿಚಡಿಗಿಟ್ಟು ಇವಿಷ್ಟು ಬಟ್ಟೆ ಫಸ್ಟ್ ನೆನೆ ಇಡ್ತೀನಿ ಎಕ್ದಮ್ ಸರ್ರನಂತ. ಹೌದು, ಬ್ಯಾಳಿ ನೆನಿಟ್ಟು ಹೋಗಿದ್ದೆ ನಾನು. ಇದಕ್ಕೆ ಈಗ ಏನು ಮಾಡ್ತೀನಿ, ಕಿಚಡಿ ಮಾಡ್ಕೋತೀನಿ. ಯಪ್ಪ ಕಿಚಡಿ ಇಟ್ಟು ಬಂದೀನಿ ನೋಡ್ರಿ. ಕಿಚಡಿ ಇಟ್ಟು ಬಂದು ಕೇಸಿನ ಇದೊಂದು ಲಡ್ಡು ತಿನ್ಕೋತ ಕುಂತೀನಿ. ಮಿಕ್ಕಣ ಅಂದ್ರೆ ಪ್ರಣವ್ ಸಂಗಟ ಹೊರಗೆ ಹೋಗ್ಯಾನ. ಈಗ ಅವ್ರು ಬಂದ ಬಳಕ ಶಿಸ್ತನತ ಊಟ ಮಾಡಿ ಸ್ವಲ್ಪ ಹೊತ್ತ ಬಾಪ್ ತೊಗೊಂಡು ಮನ್ಕೊಂಬಿಡ್ತೀನಿ ನೋಡ್ರಿ. ನಾ ಸಂಜೆ ಹೋಗ್ಬೇಕಲ್ಲ ತಿನ್ ವಾಪಸ್ಸು ಜಿಮ್ಮಿಗೆ. ಬೆಳಗ್ಗೆ ಜಾಸ್ತಿ ಮಾಡೋದಾಗಿಲ್ಲ, ಹಾಗೆ ಬಂದುಬಿಟ್ಟೆ ನಾವು ಸ್ವಲ್ಪ ಹೊತ್ತಾಗೋಣ. ನೆಗಡಿಯಾಗಿ ಬರೀ ಹಿಂಗೆ ಸುರ್ರ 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 ಅನ್ಕೋತ ತಲೆ ಸಿಡ್ಲಿಕತ್ತದ್ರಿ ಬರೀ. ಹಾಲತ್ತಿದ್ದು ಭಾಳ ಟೈಟ್ ಅದ ರೀ ನಂದು.
हमारे नंबर देके जल जलते हैं तो उनके सामने नहीं दिखा सकता, बस इतना फर्क है।
ಹತ್ತಕ್ಕೆ ಹತ್ತಾಗ ತೊಗೊಂಡಿಲ್ಲ ನೀ,
हैं?
ಟೆನ್ ಟು ಟೆನ್ ಯಾಕೆ ತೊಗೊಂಡಿಲ್ಲ ಅಂದ.
आ, देखो मैम ने सरप्राइज दिया था तो हाँ, तो कल के लिए प्रिपरेशन और आज एप्लीकेशन का कल है।
ಎಷ್ಟು ಬಂದವ ನಿನ್ನ ಮಾರ್ಕ್ಸ್ ತೊಗೊಂಬ
अरे छोड़ना ना मम्मी, यार चंदा ಬಂದಿಲ್ಲ।
ತೋರಿಸು. ಎಷ್ಟು ಬಂದವ?
है साढ़े आठ।
ಹಾಂ,
साढ़े आठ।
ತೊಂಬ ಪೇಪರ್ ನೋಡಮ್.
ಕೆಲಸ ಹಮ್ರಾ के शिकारी को गाड़ी को कोरी नम फरिश्त बाबड़ी ಕೆಲಸ हम रात में शिकारी कोरी दुनिया।
ಸಪ್ರೇಟ್ ಎಷ್ಟೇನಿದು? ಡ್ಯೂಟಿ ಯಾವಾಗ ನಿಂತವ?
ನಾಳೆ ನಾಳೆ ನಾಳೆಗೆಲ್ಲ
ಹಾಂ, ಎಲ್ಲ ಪ್ರಿಪೇರ್ ಆಗಿದಿ?
ಅಪ್ಲಿಕೇಶನ್ ನಂಗೆ ಅದು ನೆನಪು ಅದ
ಅಪ್ಲಿಕೇಶನ್ ಒಂದೇ ಬರಲ್ಲ, ಬೇರೆನೂ ಎಲ್ಲ ಬರ್ತಾವ.
ಮ್ಯಾಮ್ ಒಂದೇ ಅಲ್ಲ, ನಾಳೆಗಾದ್ರೆ ಒಂದು ಟೆಸ್ಟ್.
ಛೋಲೆಗಳು ಭಟೋರೆ ಐತಿಲ್ಲತ್ತ ನೋಡ್ರಿ. ವಾಹ್, ಗುಲ್ಚೆ ಅಲ್ಲದು ಭಟೋರೆ ಅದ.
कुछ बड़ा मुश्किल काम है।
तूने खा लिया?
हम्म सुनो,
तूने खा लिया?
नहीं, मैं नहीं खा सकती ना।
क्यों
जॉन्टी।
मुझे बोलते तो मैं भी फोन पे कर देती पैसे और एक्स्ट्रा ले आते। इन्हें बोला ही नहीं मुझे, मैं क्यों डांटूंगी?
मुझे लगा आप डांटोगे। मैं पता है छोटे भटूरे के लिए कहाँ गए थे?
हम्म ಫ್ರೈಡೆ ಮಾರ್ಕೆಟ್ से लाए हो, ವೆರಿ ಗುಡ್.
फ्राइडे मार्केट है।
ನಾನು ಹೇಳಿದ್ರೆ ನಾನು ತರಿಸ್ಕೋತಿದ್ದೆ. ಯವ್ವ, इधर देख, ज्वालामुखी फट रही है इधर।
वो देख
ओ भाई देख,
पानी सब ऊपर आ रहा है।
My God, दूंगा मैं। ओए चौक
ಎಂಜಾಯ್ ಮಾಡಿದ್ರಿ ಫುಲ್ಲ? ಏಯ್ ದನ, ಫುಲ್ ಎಂಜಾಯ್ ಮಾಡ್ದ ಚಿಕ್ಕ? ಮಾಡ್ದಿ ಮಾಡ್ಲಿಲ್ಲ? ಏನೇನು ಮಾಡ್ದಿ?
इस तरह से तो पढ़ना ही था। बनाया सर?
ಇಷ್ಟು ರೊಕ್ಕ ಖರ್ಚ ಮಾಡಿ ಇಷ್ಟೆಲ್ಲ ಒಯ್ದಿ.
नहीं नहीं, सर ने बोला कल लेकर आना वो, मगर नहीं भूल, भूल गया था घर पे। मैंने पता क्या किया, वहाँ वेस्ट बॉटल थी वो सारी उठा ली एक आंटी से पूछ के, आंटी से पूछ के चुराई नहीं है, ठीक है ना।
ಹ್ಞೂ
इसका तो तुमने चुराया है। वैसे फोटो तो मस्त आई है।
आज क्या हुआ, मारना मत मम्मा, ठीक है ना,
मैं मैंने वाइस वाले को खाया
ಹ್ಞೂ
ठीक है।
रिक्शा वाले अंकल लेने नहीं आए?
सुबह मैं जल्दी में था,
हम्म
ले ला आंसर सर
फिर मैं आ गया, फिर छुट्टी हुई, मैं ध्यान ध्यान में नहीं था कि मैं रिक्शा वाला अंकल आएंगे नहीं, मैं भागते भागते आ गया, दिखे नहीं, भूख लग रही थी, तीस रुपए का खा लिया, एक आइसक्रीम उड़ा ली, ठंड में भी अच्छी लगती है, ठीक है।
हम्म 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 हम्म
कुछ होते हैं दाने दाने से गोल गोल से होते हैं ना नमक वाले, वो बीस के ले लिए, खाते खाते आया, फिर ध्यान आया अबे यार जाऊंगा कैसे, स्कूल से चलते चलते यहाँ तक आया मैं, चलते चलते, प्रॉमिस, चलते चलते आया मैं।
हम्म ಹ್ಮ್ ಹ್ಮ್ ಹ್ಮ್
लो
ರೊಕ್ಕ ಕೊಟ್ರು ಎಲ್ಲ ತಿಂದು ಬಿಟ್ಟಿದಿ ನೋಡ್ರಿ ಹೆಂಗೆ ಮಾಡ್ಯಾನ್ರಿ.
अरे मेरे ध्यान में नहीं था, प्रॉमिस, मुझे लगा अंकल आ जाएंगे, प्रॉमिस।
ಆಯ್ತು ಹೊಡೆಯಲ್ತು.
मम्मी मारना मत, कल दे देना पैसे, कल फुल टू फुल याद रहेगा, याद ही रहता है।
ಹ್ಞೂ ಆಯ್ತು ಹೊಡೆಯಲ್ಲ.
जल्दी में था ना मैं, जल्दी में, बहुत गंदी वाली जल्दी में।
ಈಗ ಮಮ್ಮಿ ನೋಡು, ಈಗ ಈಗ ನಾ ಅಂತೀನಿ ಮತ್ತು ಮಮ್ಮಿ ನೀ ಅಂತೀನಿ ನನಗ.
अबे चलना यहाँ से।
ಅವ್ ಹೊಡಿಬೇಡ ಅಂದ್ರೆ ನಾ ಬಿಡ್ತೀನಿ, ಹೊಡಿಬೇಡ ಅಂದ್ರೆ ನಾ ಬಿಡ್ತೀನಿ.
ಹಾಂ.
ಫ್ರೆಂಡ್ಸ್ ಈಗ ಊಟ ಮಾಡತ್ತೀನಿ ನೋಡ್ರಿ. ಊಟದಾಗ ಅಂದ್ರೆ ಫುಲ್ಕೆ ಮಾಡಿಟ್ಟಿದ್ದೆ ನಾನು, ಮತ್ತಂದ್ರೆ ಇನ್ನೊಂದು ಸ್ವಲ್ಪ ಆಲೂ ಗೋಬಿ ಪಲ್ಯ ಅದ, ಮತ್ತಂದ್ರೆ ಬಿಸಿ ಕಿಚಡಿ ಮಾಡ್ಕೊಂಡೆ ನೋಡ್ರಿ ನಾನೀಗ. ಈಗ ಈಗ ಮಸ್ತ್ ಅನ್ನತ್ತ ಕಿಚಡಿ ಬರ್ರಿ, ಈಗ ಊಟ ಮಾಡಾಮಿ. अरे बुलाओ तो बुलाओ अपने नए स्टूडेंट को, आ? अपने नए स्टूडेंट को अंदर तो बुलाओ। <laughs> बेचारा वहीं पे खड़ा है। ऐसे एडमिशन लोगे क्या आप? <laughs> बंदा भारी खड़ा है। हिमांशु का, हिमांशु भैया आपका नया स्टूडेंट एडमिशन के लिए आया है। <laughs> आओ क्या देखोगे पता चलेगा, ऐसे वहीं से बोलोगे तो पता कैसे चलेगा। ಹೊಂಟ ನೋಡ್ರಿ, <laughs> वो आया भी। <laughs> वो देखो नया स्टूडेंट है, आप अंदर ही नहीं बुला रहे बेचारी को, तब से तुम्हारे पीछे पीछे आ रही है वो। ऐसे आते रहते हैं स्टूडेंट। ಆಕಿ ಹೋಗಲೇ ಆಗಳೆ ಎಲ್ಲಿ ಅಲ್ಲೇ ನಿಂತಾಳ ನೋಡ್ರಿ ಅವಾಗಿನ ಹಿಡ್ದು. ಅಡ್ಮಿಷನ್ ತೋತೀನಲ್ಲ ತಳ ಲೇಗಿ ಅಡ್ಮಿಷನ್ ಲೇಗಿ ಅಡ್ಮಿಷನ್. हम हाँ स्कूल में ले ले एडमिशन। स्कूल में जाती है? स्कूल जाती है? जाती है जाती है स्कूल। ಫುಲ್ ನೆಗಡಿ ಆಲತ್ತದ ನೋಡ್ರಿ ನನಗೆ. ಜಿಮ್ನಾಗ ಎಲ್ಲರೂ ವರ್ಕೌಟ್ ಮಾಡತ್ತಾರ. ಫುಲ್ ನೆಗಡಿ ಅಂದ್ರೆ ನೆಗಡಿ ಆಲತ್ತಾರ. ದಸ್ತಿನೂ ತೊಗೊಂಬಂದಿಲ್ಲ, ಮೂಗು ಫುಲ್ ಸಾರು ಸೂರು ಮಾಡ್ಲತ್ತೀನಿ ಕೂತಿ. ಜೈ ಹನುಮಾನ್. ಅಲ್ಲಿ ನೋಡ್ರಿ ಹಿಂದೆ. ಈಗ ನೋಡ್ರಿ ನಮ್ಮ ಮನೆಗೆ ಹೊಂಟಿನ ಜಿಮ್ ಮುಗಿಸ್ಕೊಂಡು ಮಸ್ತನತ ಕಾಫಿ ಮಾಡ್ತೀನಿ. ಇಬ್ರು ಸಾಬರ್ ಬಂದಾಗ ಮೂರು ಜನ ಕಲ್ತು ಕಾಫಿ ಕುಡಿತೀವಿ. ಮತ್ತು ನಾನು ನೋಡ್ರಿ ಮನೆಗೆ ಬಂದ ಕೇಸಿನ ಸುಮ್ಮನೆ ಸಂತೋಷ್ ಫೋನ್ ಮಾಡಿದ. ನನಗೆ ಇಷ್ಟು ನೆಗಡಿ ಆಗ್ಯದ್ರಿ, ಇಷ್ಟು ನೆಗಡಿ ಆಗ್ಯದ್ರಿ, ಫೀವರ್ ಮೊದಲಾಗ್ಬಿಟ್ಟದ್ರಿ ನನಗೆ. ಸಂತೋಷ ಎಲ್ಲ ತಾನೇ ಏನೂ ಮಾಡಬೇಡ, ಎಲ್ಲ ಬಂದು ಮಾಡ್ತೀನಿ ಸುಮ್ಮ ಕುಂದ್ರಂತ. ಯಪ್ಪ ಒಮ್ಮೆದೊಮ್ಮೆ ಐತೆ ನೋಡಪ್ಪ ಇದು. ನಾನು ನೋಡ್ರಿ ಈಗ ಬಿಸಿ ಬಿಸಿ ಚಹಾ ಇಟ್ಟೀನಿ, ಕಾಫಿ ಮಾಡಲಿಲ್ಲ, ಚಹಾ ಇಟ್ಟೀನಿ ರೀ. ಅದ್ರಾಗ ಒಂದು ಸ್ವಲ್ಪ ಸೋಪ್ನು ಹಾಕಿ ನೋಡ್ರಿ ನಾನು. ಮತ್ತು ಬೆಳಗ್ಗೆ ನಾನು ಪೌಡ್ರ್ ಮಾಡಿದಲ್ರಿ ಅಗಸಿ ಬೀಜ ಮತ್ತಂದ್ರೆ ಜೀರಿಗೆದು, ಅದನ್ನು ಟಿಫಿನ್ ತುಂಬ ಆಗ್ಯದ, ಆರಾಮ್ಸ ಒಂದು ಸ್ವಲ್ಪ ದಿನ ನಡೀತದ. ಅದಕ್ಕೀಗ ನೆಗಡಿಯಾಗಿ ಕಣ್ಣಾಗ ನೀರು ಬಂದು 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 ನೋಡ್ರಿ ಫ್ರೆಂಡ್ಸ್, ಇದು ಉಲ್ಟಾ ಇನ್ನೂ ಬ್ಯಾನಿ ಕೊಡ್ಲತ್ತದ ನೋಡ್ರಿ ಈಗ, ಹಿಂಗಾಗ್ಯದ ನೋಡ್ರಿ ಈಗ. ಇನ್ನೂ ಜಾಸ್ತಿ ಆಲತ್ತದ್ರಿ ಇದು. ನೆಗಡಿ ಖತರ್ನಾಕ್ ಆಗ್ಯದ, ಫುಲ್ ಫೀವರ್ ಆಲತ್ತದ ಯಪ್ಪ. ಅದರ ಯೂಸ್ ಮಾಡ ತೊಳಿತೀನಿ ರೀ, ಬೇರೆ ಏನು ಇದು ಆಪ್ಷನ್ನೇ ಇಲ್ಲ. ಸಂತೋಷ ಅಂದ ನಾ ಬಂದ್ ಮಾಡ್ತೀನಿ ಅಂತ, ಬಟ್ ಬಟ್ಟೆ ನೋವರ ನಾನು ನೀ ಬಟ್ಟೆ ಹಿಂಡ್ಕೊಪ್ಪ, ನಾ ಇಷ್ಟು ತೊಳ್ಕೊತೀನಿ ಹೆಂಗಾರೆ ಬ್ಯಾಡ ಅಂದಿನಿ. ಬ್ಯಾಡ ಅಂದನವ ಅಂದ್ರೆ ಭೀ ಸುಮ್ಮನೆ ಭೀ ತೊಳ್ಕೊತೀನಿ, ಹೌದಿಲ್ಲ? ಪಾಪ ಅವನು ಹೈರಾಣಾಗಿ ಬಂದಿರ್ತಾನೆ.
ಕೈಗೆ ಎಲ್ಲ ತಣ್ಣಗೆ ಆಗ್ಬಿಟ್ಟ. ಅವರಿಬ್ರು ಬಂದಾರಲ್ಲ, ಆಡ್ಲತ್ತಾರ ಅವರು. ಚಾ ರೆಡಿ ಅಲ್ಲಿ.
ಚಾ ಮಾಡ್ಯಾಳ, ತೊಗೊಂಬಂದಾಳ ಚಮ್ಮಿ.
ಈಗ ಬಡ ಬಡ ಚೇಂಜ್ ಮಮ್ಮ.
ಹಾಂ. ಹಾಂ.
ಇಷ್ಟು ಪ್ಲೇಟ್ ಬಟ್ಟದೆಲ್ಲ ತೊಳಿಬೇಕವ ನೋಡಿ ಫ್ರೆಂಡ್ಸ. ಹಾಲತ್ ಫುಲ್ ಟೈಟ್. ಬರ್ರಿ ಮಮ್ಮ, ತಿಂದು ಕೆಲಸ ಮಾಡ್ರಿ ನೀವು. ಹಾಂ,
ಹ್ಞೂ.
ಬರ್ರಿ ಚಾ ಕುಡಿಯಮ್ರಿ. ನಾನು ನೋಡ್ರಿ ಈಗ
अभी आंटी धो रही है बर्तन।
ಅಭಿ ಚಾಯ್ ವಾಯ್ ಪೀನಾ ಹೋ ಗಯಾ.
हम्म।
ಚಾ ಕೊಡೋದೈತ್ ನೋಡ್ರಿ. ನಾವ್ ಇಷ್ಟು ಭಾಂಡೆ ತೊಳೆದ್ ಕೆಸಿಂದ್ರ ಬಿಸಿ ಬಿಸಿ ನೀರು ಕುಡ್ದು ಕೆಸಿಂದ್ರ ಒಂದಿಷ್ಟು ಬಾಪ್ ಒಂದು ಗೋಲಿ ತೊಗೊಂಡು ಕೂತು ಬಿಡ್ತೇವೆ ನೋಡ್ರಿ. ಅಡಿಗೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಸಂತೋಷ ಅಲ್ಲತನ ನಾ ಹೊಂಟಿನಿ, ನೀ ಏನು ಮಾಡ್ಬೇಡ ಸುಮ್ ಕುಂದ್ರ ಅಂತಂದನ. ಏನ್ ಮಾಡ್ಲಿ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ನನಗಂತೂ. तुझे भी आना है वीडियो में?
हाँ।
अब बता, हाय गाइस कैसे हो बोल।
हाय गाइस, कैसे हो?
बोल, मैं ठीक हूँ।
अभी तो ठंड आ चुकी है।
तेरा वीडियो जो बना है वो बोल कि जाके सब लोग देखे।
मेरा ना वीडियो बनाया है आंटी ने, सारे लोग देखना इंस्टाग्राम पे, वरना मार पड़ेगी।
ओ वो वाली धमकी देगी वो, लड़, वो लड़की वाली, अगर लाइक शेयर नहीं किया तो आके मारूंगी, करो करो जल्दी, <laughs> वो वाला। चलो तुम काम।
क्यों नहीं लगा फिर? अबे भाई लगाया,
अबे यार वो चलो।
चिक्कू आराम से बता, मिक्को आराम से पढ़ो।
ठीक है, समझ गए।
हम्म।
हम्म।
ये जो भी नंबर है उसको
और ये ये सिर्फ तीन डिजिट आ गए तो इनमें दो तीन डिजिट तो
तीन डिजिट वाला समझा दो, दो वाला तो आता है।
ये इसमें पता है, मैं ये बताता हूँ। अब ये है ना, इसको भी सेम ही करना है। इसको पहले ये लिखना जरूरी है फॉर्मूला, ये ये फॉर्मूला, ये चीज ये लिखा नहीं ना, मार्क्स कटेंगे, ठीक है।
ನಮ್ಮ ಚಿಕ್ಕು ನೋಡ್ರಿ ಹೆಂಗೆ ಕಲಿಸ್ಲತ್ತಾನ ಅವ್ರಿಬ್ಬರಿಗೆ.
फिर इस थाउजेंड को मल्टीप्लाई करना है सिक्सटी फोर से, जो आंसर आएगा उसके उसके साथ लगा देना एल। अब ये जो
ಇಷ್ಟು ಭಾಂಡೆ ತೊಳೆದು ನೀಟಾಗಿ ಕಟ್ಟಿ ಎಲ್ಲ ತೊಳೆದು ಮಾಡ್ಕೆಸಿನ ನೋಡ್ರಿ. ನಾನು ಸಲುವಾಗಿ ಮತ್ತೆ ಗರಂ ನೀರು ಮಾಡ್ಕೊಂಡಿನಿ, ಯಾಕಂದ್ರೆ ಚಳಿ ಆಲತ್ತದ, ಅದಕ್ಕೋಸ್ಕರ ಇಷ್ಟು ನೀಟ್ ತೊಳೆದಿಟ್ಟೀನಿ. ಹಾಲತ್ ಫುಲ್ ಟೈಟ್ ಆಗ್ಯದ ನೋಡ್ರಿ ನಂದು. ಈಗ ಸುಮ್ಮ ಕೂತು ಗಪ್ಪ ಗರಂ ನೀರು ಕುಡಿತೀನಿ. ಇವ್ರು ಹೋಮ್ವರ್ಕ್ ಮಾಡ್ಲಕತ್ತಾರ. ಮಿಕ್ಕಣ ಅಂದ್ರೆ ಜ ತಳಗೆ ಹೋಗ್ಯಾನ. ये देख पोल्यूशन कैसा हो रहा है इसमें, फोन में भी हो रहा है, देख एकदम काला काला।
स्पाइडरमैन स्पाइडरमैन तूने
एक बात बता, मैंने तेरे को पैसे दिया था,
और पैसे ले मम्मी के दे लो, आपके पैसे वैसे ही आए जैसे
दिल का चैन।
प, मेरा पैसा उसका छोड़, तुम फोन लेके क्यों गए?
लिए थे। हाँ तो लेकर आते ना बस।
मैंने पैसे देने के बावजूद भी।
ओए
ए
अरे वो खड़े, हमें ना खड़े मसाले मिलते और कॉफी भी लेनी थी।
ಹ್ಮ್ ಪಾಪ ಮೋಮೋಸ್ ತಗೊಂಡ್ ಬಂದಾರ.
वहां पर भाई पैसे।
ತಗೊಂಡ್ ಬಂದ್ರ ಬಿ ಕನ್ನಡದಾಗ ಮಾತಾಡ್ನಿ, ಕಿಲ್ ಕೇಳು,
रुको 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 रुको, अब रुक जाओ रुक जाओ रुक जाओ रुक।
तूने कर लिया?
ಕಪ್ಪಾಳ ಕೊಡ್ತೀನಿ. ಪಪ್ಪ ಮೊಮೋಸ್ ತಂದರ್ ಬಿ
हाँ
रुक जा,
ಏನ್ ತಿಂದು ಬಂದ್ರಿ ನೀವಿಬ್ರು?
क्या खाया ओए तू बता, ओए तू बता मम्मी क्या क्या खाया हमने?
हैं?
कुछ खाया है?
अब कुछ खाए नहीं, मोमोज लाए बस। अभी
सच बोलो, तुम ही बोल रहे थे ना कुछ खा रहे हम करके।
कुछ खाएंगे सोचा था, वो मुझे लगा
कुछ खाएंगे सोचा था।
आवाज नीचे, आंखें नीचे।
पाप, मैं बोल रहा हूँ मैं बोल रहा हूँ मुझे लगा पापा के पैसे थे तो मैंने सोचा कि कुछ खा लेंगे, है ना। वो पापा ने बोला था ना कि दस दस रुपए ले लेना है।
हम्म
वो
हाँ,
अच्छा, ಈಗ ಏನ್ ತಗೊಂಡ್ ಬಂದಿ? ನೋಟ್ಬುಕ್ ಇವು ಖಡ ಮಸಾಲೆ ಎದಕ್ ತಂದಿ?
सिक्सटी रुपीज का था, है बीस रुपए, बाकी फोर्टी कहाँ से लाता?
नहीं, ये इतना बड़ा नोटबुक क्यों लाया? टेस्ट के लिए? हाँ भाई, वही सोच रही हूँ, इतना बड़ा क्यों लेके आया?
फोर्टी रुपीज का है वो। दो दो बार होते हैं ना टेस्ट, यूटी दो सब कुछ इसमें हो जाएंगे आराम से।
दो दो टर्म के लिए तो हो जाएंगे, दो टर्म के लिए हो जाएंगे। थर्ड टर्म में क्लास था, मार्च में होंगे पेपर, मार्च में पेपर के बाद।
हाँ जी
ಈಗ
ಇಬ್ರು ಸಾಬೂರ್ ಈಗ ಚಿಕನ್ ಮೋಮೋಸ್ ತಿಲ್ಲತ್ತಾರ.
चिकन था
ಹ್ಞೂ, ಅವ ಹೋಗಿ ಅದೇ ತಂದಾನ.
हम्म
ಅವ್ರ ಪಪ್ಪನ ಬ್ಯಾಗ್ ತೊಗೊಂಡು ಮೋಮೋಸ್ ತೊಗೊಂಡು ಬಂದಾನ ನೋಡ್ರಾಗ. ಅವನಿಗೆ ಮೊದಲೇ ಅಂದಿನ ಹಾಫ್ ಪ್ಲೇಟೇ ತೊಗೊಂಬ, ನೀವು ಫುಲ್ ಪ್ಲೇಟ್ ತಂದ ನೋಡಿ ಗುದ್ದಸ್ಕೋತ.
हम्म
ಅವ್ರ ಪಪ್ಪ ಗಪ್ಪಾಗ ಹಾಫ್ ಪ್ಲೇಟ್ ಕೊಟ್ಟು ಕಳ್ಸಾನ. ಹೆಂಗಾಗದ ಮಮ್ಮ?
मस्त।
ತಿನ್ರಿ. ನೋಡ್ರಿ, ಇವ್ರದ್ದು ನಡ್ದದೇನು ನೋಡ್ರಿ ಇಬ್ಬರದು.
वैसे मोमोज का अलग टेस्ट है।
स्कूल लेकर जाओ ये स्कूल वेज वाले।
ಹ್ಞೂ, ತಿನ್ನು ಚಿಕನ್ ಮೋಮೋಸ, ಸ್ಕೂಲ್ ಬೈತಾನಂತ.
मैं मैं इसको मार सकता चिकन अगर वेज।
हम्म ಇನ್ನ ಇನ್ನ ಎರಡು ಇನ್ನೊಂದು Thank you.
अब खाते ना मजा। आप चलते काम।
ಇದೀಗ ತತ್ತಿ ಕುಸಕ್ಕಿಟ್ಟು ಮತ್ತು ವೈಟ್ ರೈಸ್ ಮಾಡ್ಬೇಕು ನೋಡ್ರಿ. ನಾ ಕಿಚಡಿ ಇದೆಲ್ಲ ಮಧ್ಯಾಹ್ನಕ್ಕೆ ಆಗ್ಬಿಡ್ತದ, ಯಾಕಂದ್ರೆ ಪಪ್ಪ ಎಗ್ ಕರಿ ರೈಸ್ ಮಾಡ್ತಾರತ್ತ. ಅವು ಕಟಿಂಗ್ ಮಾಡಿಸ್ಲತ್ತನ. ಅಲ್ಲಿ ತನ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಇದು ಕುದ್ಸಕ್ಕೆ ಇಟ್ಬಿಡ್ತೀನಿ. ಏನು ಹಾಂ, ಅನ್ನಕ್ಕೆ ಇಟ್ಬಿಡ್ತೀನಿ, ನೀರನ್ನು ಇಡಬೇಕು.
ಪಪ್ಪ ಸಲುವಾಗಿ ನೀರಿಟ್ಟಿದಿ.
ಡೈಲಿದದ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ಮೂವಿ ನೋಡೋದು
ಟುಮಕ್ ಟುಮಕ್ ಚಲೋ सोना
ನೋಡ್ರಿ. ಈಗ ಸರ್ಚಿಂಗ್ ಸರ್ಚಿಂಗ್ ಇಲ್ಲಿ ಅಡ್ಗೆ ಇಟ್ಟದ ಅಂದ್ರೆ ಭೀ ಇವ್ರದೀಗ ಮೂವಿ ನಡ್ದದ ನೋಡ್ರಿ.
कार्टून यहाँ पे आते
ಈಗ
इसलिए
ನಾ ನೋಡ್ರಿ ಫೋನ್ಯಾಗ ಮಾತಾಡತ್ತಿದ್ದ.
स्कूटी क्यों लगा दो?
ಅಲ್ಲಿ ತನ ಇವ ಏನು ಮಾಡ್ತಾನಂದ್ರೆ ಪಲ್ಯ ಪಾಣ ಮಾಡ್ಕೊಂಡ ನೋಡ್ರಿ, ಎಗ್ ಕರಿ ಮಾಡ್ಕೊಂಡನ ಸಂತೋಷ.
ये नहीं देखा मैंने क्या
ನಾ ತತ್ತಿನೂ ಕುದಿಸಿಟ್ಬಿಟ್ಟಿದ್ದೆ,
अरे पापा वो लगा दो ना,
ये
ಮತ್ತಂದ್ರೆ ರೈಸ್ನು ಮಾಡಿ ಇಟ್ಬಿಟ್ಟಿದ್ದೆ ನಾನು.
राइस लगाऊं
ತೊ ಬಂದ್ ಕೇಸಿಂದ ಅವ
राइस नहीं
ये थोड़ा।
ಏನು ಮಾಡೋಣ ಅಂದ್ರೆ ಎಗ್ ಕರಿ ಮಾಡ್ಕೊಳಣ.
अबे चल हट निकल बैठ हट हट निकल साल।
ಕಟಿಂಗ್ ಮಾಡಿಸ್ಬೇಕು. ಇದೇ ಕೇಳಿಸಲಾಗ್ಯದ ಅಗೋ ಮತ್ತೆ ಅದೇ ಹರ್ಕತ ಮತ್ತೆ ಸಂತೋಷ.
सॉरी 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 बेटा।
ಖರೆ ಹೇಳ್ತೀನಿ, ನೀವು ಮೂರು ಮಂದಿ ಮ್ಯಾಗ ನನಗೆ ಇಟ್ಟು ಸಿಟ್ಟು ಬರ್ತದ್ರಿ, ಇಟ್ಟು ಸಿಟ್ಟು ಬರ್ತದ್ರಿ.
इधर आ इधर
पापा पूरी क्यों नहीं लगा रहे हो पापा?
ಕೆಟ್ಟ ಹಲ್ಕಟ್ಗಳು ಇದ್ದ ಮಾಡ್ದಂಗೆ ಮಾಡ್ತಾವ ನೋಡಿ ಮೂರು ಮಂದಿ.
बेटा।
गाइस दूसरा लगा दो कार्टून।
कार्टून ही लगा दो।
एस एस टी,
अरे
उसके बाद हिंदी,
ಮಮ್ಮಿ ಒಂದದು ಒಂದು ಗಾಡ ಒಂದಲ್ಲ ನಾ
ಹ್ಞೂ
ये बाद
ಜೆ ಅದು ಏನದ ಕಥ ನಾ
ಹ್ಞೂ ಹ್ಞೂ ಹ್ಞೂ
कैसा मतलब क्या हिंदी में बता।
ಅಬೆ ಕನ್ನಡ ಮೇ ಅಬೆ वो ನಾ ಯಾವಾಗ ಮೇಲೆ ಹೊರ ಬರ್ತಾನ ನನ್ನ ಬಿಸ್ತವನ ಎಲ್ಲ और करना है। बड़ा अजीब गाना है ना।
ಏನು ಇನ್ನೊಮ್ಮೆ ಹಾಡು, ಏನಂದು?
आ, नहीं कुछ नहीं। गुलु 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 ಗುಲು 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 ಗುಲು.
ಯಾವ್ದು ಹಾಡೋದದು? ನಾ ಯಾದೀನ ಬೇಲ್ ಮ್ಯಾಗ ಹೊರಗೆ ಬರ್ತೇನ, ನನ್ನ ಪಿಸ್ತೂಲ ಕಿಮ್ಮತ್ ನಿನಗೆ ಅವತ್ತ ತೋರಿಸ್ತೇನ. ಏನು ಯಾವುದು?
ಆ ये ಜಾನಪದ ಅಂತ.
ಜಾನಪದ ಹಾಡು ತೋರ್ಸಲ್ಲ.
ನಂಗೆ ಬರಲ್ಲ.
ಇನ್ನ ಈಗ ಹಾಡ್ದಲ್ಲ.
ನಂಗೆ ಬರಲ್ಲ.
ನಮಗೆ ಬಿಟ್ಟು ಎಕಡೆ ಕಡೆ ಹೋಲಕತ್ತಾನ್ರಿ ತಿರ್ಗ್ಯಾಡಕ, ಹೇಳಲಾಗ್ಯಾನ ಎಕಡೆ ಹೋಲಕತ್ತಾನಂತ ಏಸಿನ. ಈಗ ಅವ್ರ ಅವ್ವಪ್ಪ ಫೋನ್ ಮಾಡ್ತೀನಿ, ನಿಮ್ಮ ಮಗ ಕೈ ಬಿಟ್ಟು ಹೊರಗೆ ಹೋಲಕತ್ತಾನಂತ ಏಸಿನ.
फिर भी दादी दादा कहेंगे, फिर भी दादी दादा कहेंगे हो ಹೋಗಲಕ್ ಬಿಡು, ಎಲ್ರು ಹೋಗಿಲ್ಲ ಒಬ್ಬನೇ ದೋಸ್ತ ಜೊತೆ ಹೋಗ್ತಾನೆ ಎಲ್ರೆ.
ಹ್ಞೂ ಹ್ಞೂ ಅಸಲಿಯತ್ ಹೊಂಟಿದ್ ಹೊರಗೆ ಅವ್ನಿಗೆ ನೋಡಿ ಗಪ್ಪಾಗ್ಬಿಟ್ಟನ. ಯಾಕಂದ್ರೆ ಅವ್ರ ಮುತ್ಯ ಏನಂತಾನಂತ ಅನ್ನೋದು ಅವ್ನಿಗೆ ಗೊತ್ತದ. ಹೋಗಲಾಗ ಬಿಡು ಸರೇನ ಈಗತ್ಲೆ ಎಕಡೆ ಬಿ ತಿರ್ಗಾಡ್ಕೋತ ನೀವು ಮೂರು ಮಂದಿ ಚಂದಿರ್ರಿ ಅಂತಾರ ಅವ್ರು.
नहीं वैसे तो नहीं कहेंगे दादा।
ಹೌದು, ಫೋನ್ ಮಾಡಲಿ ನಿಮ್ಮ ಮುತ್ಯಾಗ? ಅದ ಖರೆ ನಿಮ್ಮ ಅಪ್ಪರು ಅಂತಾರ ನಾನು ಹಿಂಗೆ. ಆ ಅಲ್ಲೇ ಫೋನ್ ಹಚ್ಲೇನಿ, ವಿಡಿಯೋ ಕಾಲ್ ಮಾಡ್ತೀನಿ ತಾ ನಿಮ್ಮ ಮುತ್ಯಾಗ.
हम्म।
ನಂಗೆ ಯಾಕಂದ್ರೆ ನಿಮ್ಮ ಮುತ್ಯಾಗ ನನಗೆ ಗೊತ್ತದ.
अब तो मैं दादा से भी नहीं डरूंगा। वो डरूंगा यार, डरूंगा नहीं, डरूंगा डरूंगा।
ಆ ಹಂಗಂದ್ರೆ ಫೋನ್ ಹಚ್ತೀನಿ ತಾಯಿ. ಸಂತೋಷ, ಹಂಗಂದ್ರೆ ಫೋನ್ ಪಕ್ಕ ಹಚ್ಚಮ್ ತಾಯಿ.
नहीं यार, डरता हूँ।
ಅವ್ರ ಮುತ್ಯಾಗ ಅಂದ್ರೆ ಎಲ್ಲರೂ ಅನ್ಸ್ತಾರೆ, ನಾ ಒಬ್ಬಾಕಿನೇ ಅಂಜಲ್ಲ ನೋಡ್ರಿ.
हाँ,
ಅಂದ್ರೆ ನಾ ರೆಸ್ಪೆಕ್ಟ್ ಕೊಡ್ತೀನಿ ರೀ, ನಾ ಅವ್ನಿಂದ ಅಂಜಲ್ಲ.
वो धुआं आ रहा है, इतना गर्म कि धुआं आ रहा है।
ಇವರೆಲ್ಲರೂ ಓಡೇ ಹೋಗ್ತಾರೆ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಅಂತಾರ ತಂದೆ ತಾಯಿ ಇರ್ಬೇಕು ಅಂತ ಕೇಸೇನ್ರ, ಹೌದಲ್ರಿ? ಊರಾಗಿದ್ದಾಗ ಸಂತೋಷ ಭಾಳ ಆಗೋಗೋ ಮಾಡತ್ತಿದ್ರಿ ಒಂದಿನ, ಹೌದಿಲ್ಲ ಸಂತೋಷ? ಕಿಕಡೆ ನೋಡಿಗ, ಏಯ್ ಮತ್ತು ನಾ ಬರ್ತೀನಿ ನೋಡಕ್ಕೆ ನೋಡಿಗ. ಅಂಕಲ್ ಹೆಂಗೆ ಬಡಗಿ ತೊಗೊಂಡು ನಿಂತಿದ್ರು. ಅವ್ರ ಬೈಗಳು ಭಾರಿ ಇರ್ತಾವ್ರಿ. ಒಂದು ಎಡ್ಡೆ ಬೈಗಳು ಬೈತಾರೆ, ಭಾಳ ಖತರ್ನಾಕ್ ಬೈಗಳು ಬೈತಾರೆ ಅವ್ರು. ಇನ್ನು ಅವನು ಒಯ್ದ ಕೇಸಿಂದ ಭಾಳ ಹಿಡೋದು ಅಂದ್ರೆ ಇವ್ನಿಗೆ ಬಡಿತೀನಿ ಇವ್ನಿಗೆ. ಸಂತೋಷ ಓಡೋದೇ.
मम्मी पता है, पता है मम्मी, मम्मी सुनो, पापा पापा,
ಸಂತೋಷ ಏ ಬನ್ನಿ, ನಿಮ್ಮ ನಿಮ್ಮ ಪಪ್ಪ ಬಚ್ಕೊಂಡಿನಿ ಅಲ್ಲ ಅದಕ್ಕೆ. ಸಂತೋಷ, ಏ ಸಂತೋಷ, ಏ ಎಲ್ಲಿ ಬಚ್ಕೊಂಡಿನಿ?
अ- अरे सुनो सुनो, ए, फटिंगो ಎಲ್ಲಿ ಎಲ್ಲಿ क्या ना,
ಅವಾಗ ಪಾಪು ಮಾಮ ಸಚಿನ ಎಲ್ಲರೂ ಇದ್ದರು. ಹಾರದೆ ಹಾರದ್ ಮೂರು ಮಂದಿ ದಿಕ್ಕಂಪಾಲ ಮೂರು ಮಂದಿ ಬಡಗಿ ತೊಗೊಂಡೆ ನಿಂತಿರು.
सुनो सुनो तो सुनो तो सुनो सुनो, पापा पापा पता कैसे कहते हैं हैं?
ನಿಮ್ಗೆ ಹೊಡಿತೀರಿ ಮಕ್ಕಳು ಭಾಳ ಹಿಡ್ದದ.
ಈಗ ಈಗ ಪಾಪ ಗೊತ್ತಾದಂಗಂತಾರ थोड़ा स्टाइल वाला कैसे होता है, कैसे बोलते हैं?
ऐसा मुंह से
अबे आता कैसे बोलते हैं किसी लहजे पे?
ऐसे ऐसे बोल।
अब क्या पागल है,
ಅವ್ರದ್ದೊಂದು ಫೇಮಸ್ ಡೈಲಾಗ್ ಅಂದ್ರೆ ಒಂದು ಇದು ಅದ ರೀ, ಕೊಳಕಗಳು ವೈದಿಕೇಸಿ ಇಲ್ಲ ಸಂತೋಷ. ಹಾಂ, ಮಾಡಕ್ಕೆ ಬರಲ್ಲ, ಮಟ್ಲಕ್ಕೆ ಬರಲ್ಲ, ಸುಮ್ಮನೆ ಆಗೋ ಹೊಡಸ್ಕೊತಿರ್ತಾವ. ಭಾರಿ ಅಂತಾರೆ. ಅದು ಒಂದು ಡೈಲಾಗ್ ಭಾರಿ ಫೇಮಸ್ ಅದ. ಅಂಕಲ್ ಈ ವಿಡಿಯೋ ನೋಡ್ಬೇಕಂತ ಭಾರಿ ಅಂತಾರೆ. ಅಂಕಲ್ ನೋಡ್ರಿ, ನಾನೇನು ನಿಮ್ಮ ಬಗ್ಗೆ ಏನು ತಪ್ಪು ಮಾತಾಡತ್ತೀನಿ ರೀ, ನೀವು ಎಷ್ಟು ಒಳ್ಳೆಯವ್ರು ಇದ್ದೀರ ಅಂತ ಹೇಳ್ಕೊಡ್ಲತ್ತೀನಿ
वे पागल है क्या? प्ले स्टोर पापा नहीं खोल सकते।
नहीं बोल सकते पापा, नहीं बोल सकते।
ರೀ ನಿಮಗೆ.
प्ले स्टोर पापा ने उड़ाया है।
ಇವರೆಲ್ಲರೂ ನಿಮ್ಮಿಂದ ಎಷ್ಟು ಅನ್ಸುತ್ತಾರೆ ಅದು ಹೇಳ್ಕೊಡ್ಲಕತ್ತೀನಿ ರೀ.
उड़ा है तो उसको हाइड की।
ನೋಡ್ರಿ ಅಂಕಲ್, ನಿಮಗೆ ನಿಮ್ಮ ಮಗ ನಿಮ್ಮ ಮೊಮ್ಮಕ್ಳು ಎಲ್ಲರೂ ಅನ್ಸುತ್ತಾರೆ ನೋಡ್ರಿ, ನಿಮ್ದು ಎಷ್ಟು ಹವಾ ಅದ.
भाई मैंने
वो देखते आजा।
ಕಾಶ್ಮೀರ
ಸರಿ ಸರಿ ಸರಿ.
ಹಾಡ ಕೇಳ್ದ ಒಂದು. ಹಾಂ, ಕಾಶ್ಮೀರ ಹೆಣ್ಣ
ಅರೆ ಬೆಕ್ಕಿನ ಕಣ್ಣ ಕಣಿಗೋಯ್
ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಅಂತ ಹಾಡ ಹೇಳ್ತಾಳೆ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ನಂಗೆ ಬರಲ್ಲ.
ಅವ್ರ ಪಪ್ಪ ಇಲ್ಲಿ ಇಸ್ತ್ರಿ ಹೊಡ್ಲಿಕತ್ತಾರ ನೋಡ್ರಿ. ಊಟ ಆಯ್ತು ನಮ್ಮದು. ಅವ ನಡ್ಸ್ಯಾನ ಅವ ಕಿತಾಪತಿ ಒಂದು ಒಟ್ಟು ಕಿತಾಪತಿ ಇರ್ತಾನ, ಒಟ್ಟು ಹರಿಯೋದು ಬರೋದು ಇವಂದು ಅದೇ ದಂಧ.
ಯಾ ಓಹೋ ಹೋ
ಇವಂದಂದ್ರೆ ಇದು ದಂಧ, ನಂದಂದ್ರೆ ಇದು ದಂಧ, ಎಲ್ಲದು ಒಂದೊಂದು ಅದ ನಮ್ಮ ಮನ್ಯಾಗ.
ಬ್ಯಾಟಿಂಗು ಬ್ಯಾಟಿಂಗು
ಫುಲ್ ಎಕ್ದಮ್ ಮಸ್ತ್.
ಬ್ಯಾಟಿಂಗು ಬಬ್ಬುವಾ
ಈ ವಿಡಿಯೋ ಇಲ್ಲಿ ಎಂಡೇ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ.
हाँ भाई हाँ,
ಬ್ಯಾಟಿಂಗು.
ಎಸ್, ಎಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
अब इसको मैं करूँ इसको press.
वो तो लिखाएंगे बाद में।
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಾಕ್ ಬಾಳಂಬ್ರಿ.
कौन सा है मेरा?
ನಾಲ್ಕು ದಿನ ಜೀವನ ಅದ.
इंग्लिश का।
ಸೊ ನಾವು ನಿಮ್ಮವರು, ನೀವು ನಮ್ಮವರು ಅನ್ಕೋತಿ ಬ್ಲಾಗಿಗೆ ಎಂಡ್ ಮಾಡಾಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
उसके बाद